ಸಹಕಾರ ಸಂಘದಲ್ಲಿ ಸಮಯ ಎಂಬುದು ಇಲ್ಲ. ಯಾಕಂದರೆ ನಾವು ಕೆಲವೊಂದು ಸಮಯದಲ್ಲೆಲ್ಲ ಸಂಜೆ ತನಕ ಕೂತ್ಕೊಳ್ಬೇಕಾಗ್ತದೆ. ನೀವು ಈಗ ಈಗ ಸ್ವಲ್ಪ ಎಲ್ಲ ಕಂಪ್ಯೂಟರ್ ಎಲ್ಲ ಬಂದ ನಂತರ ನಮಗೆ ಹೀಗೆಲ್ಲ ಆಗುದು. ಇಲ್ಲಂತಾದರೆ ನಾವು ಇಲ್ಲಿ 11 ಗಂಟೆ, 12 ಗಂಟೆ ಎಡಪಡ್ತಾರವರಿಗೆಲ್ಲ ಗೊತ್ತುಂಟು. ನಾವು ಅವರನ್ನು ನಾನು 1 ಗಂಟೆ ರಾತ್ರಿಗೆಲ್ಲ ಅವ್ರ ಮನೆಗೆ ಕೊಂಡು ಬಿಟ್ಟಂತಹ ಸಂದರ್ಭ ಇದೆ. ಆ ರೀತಿಯಾಗಿ ನಾವು ಕೆಲಸ ಮಾಡ್ತಾ ಇದ್ದದ್ದು. ಆದ್ದರಿಂದ ಸಹಕಾರ ಸಂಘದಲ್ಲಿ ಸಮಯ ಮತ್ತು ಇದೆಲ್ಲ ಕೂಡ ಇಲ್ಲ, ನಮ್ಮ ಜವಾಬ್ದಾರಿ ಮುಖ್ಯ. ಸಹಕಾರ ಸಂಘದಲ್ಲಿ ಬರುವಂಥ ಯಾರು ಬರ್ತಾರೆ ಸಹಕಾರಿಗಳನ್ನು ನಾವು ನೋಡಿಕೊಂಡು ಅವರ ಎಲ್ಲ ಕಾರ್ಯಗಳನ್ನು ಮಾಡಿದರೆ ಮಾತ್ರ ನಮಗೆ ಸಂತೃಪ್ತಿಯಾಗಿ ಅಥವಾ ನಮ್ಮ ಒಂದು ಸಾರ್ಥಕತೆಯನ್ನು ಇರ್ತದೆ ಅಂತ ಹೇಳುತ್ತಾ, ಇಲ್ಲಿಯ ತನಕ ಎಲ್ಲ ಸಹಕಾರ ನೀಡಿದಂಥ ಎಲ್ಲರನ್ನು, ಎಡಪಡ್ತಾರಿರ್ಬೋದು, ಆನಂದರಿರ್ಬೋದು, ದಯಾಕರ್ ಇರ್ಬೋದು. ನನ್ನಲ್ಲಿ ದಯಾಕರ್ ಕೂಡ ನನ್ನಿಂದ ಜೂನಿಯರ್, ಒಂದು 17 ವರ್ಷ. ನನ್ನಲ್ಲಿ ಕೂಡ ಆವತ್ತೆಲ್ಲ ಕೇಳಿದ್ರೆ, ಅದೇನು ಮಾರ್ರೆ ನೀವೆಲ್ಲ ಸೀನಿಯರ್ ಅಲ್ವಾ ಅಂತ. ಸೀನಿಯರ್ ಅಲ್ಲ ಅದು. ಹಾಗೆ ನಮ್ಮ ಶ್ರೀಯುತ ಉಮೇಶ್ ಶೆಟ್ಟರ್ ಅವರ ಬಗ್ಗೆ ಕೂಡ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಅವರು ನಮ್ಮಲ್ಲಿ ಅಧ್ಯಕ್ಷರು ಅಂದರೆ ನಾನು ತುಂಬ ಸಂಘ ಸಂಸ್ಥೆಗಳಲ್ಲಿ ಹೋಗಿದ್ದೇನೆ. ಸಹಕಾರ ಸಂಘದ ಇತರ ಎಲ್ಲ ನಮ್ಮ ಉಪ್ಪಿನಂಗಡಿ ಇರ್ಬೋದು, ಪುತ್ತೂರಲ್ಲಿ ಇರ್ಬೋದು, ಕೆಲವೆಲ್ಲ ಸಂಘ ಸಂಸ್ಥೆಯಲ್ಲಿ ಕೂಡ ಹೋಗಿದ್ದೇನೆ. ಅದೇ ಅಧ್ಯಕ್ಷರ ಒಂದು ಅಧ್ಯಕ್ಷರಂದರೆ ಯಾರಂತ ಅಲ್ಲಿ ಹೋಗಿ ಗೊತ್ತಾಗ್ತದೆ, ಇಲ್ಲಿ ಬರುವಾಗ ಗೊತ್ತಾಗೋದಿಲ್ಲ, ಇವರು ನಮ್ಮೊಟ್ಟಿಗೆ ಇರ್ತಾರೆ. ಅಂತಹದ್ದು ಅಧ್ಯಕ್ಷರು ನಮ್ಮ ಈ ಸಂಘಕ್ಕೆ ಸಿಕ್ಕಿದ್ದು ನಮ್ಮ ಪುಣ್ಯ ಅಂತ ನಾನು ಹೇಳಬೇಕು. ಯಾಕಂದರೆ ನಾನು ತುಂಬ ಕೆಲವು ಕಡೆಯಲ್ಲಿ ನೋಡಿದ್ದೇನೆ, ನೋಡುವಾಗೆಲ್ಲ ನಮ್ಮೊಟ್ಟಿಗೆ ಕೂಡ ಇರ್ತಾರೆ, ಎಲ್ಲ ಕೆಲಸಕ್ಕೆ ಕೂಡ ಇರ್ತಾರೆ. ಬ್ಯಾಂಕಲ್ಲಿ ಬಂದ ಕೂಡಲೇ ಅಧ್ಯಕ್ಷರಾಗಿದ್ದರು, ನಾವೆಲ್ಲ ಭಾರಿ ಫ್ರೆಂಡ್ಶಿಪ್ಪಲ್ಲೇ ಇದ್ದದ್ದು. ಆದ್ದರಿಂದ ಇಂತಹ ಒಂದು ಅಧ್ಯಕ್ಷರು ಕೂಡ ನಮಗೆ, ನಿಮಗೆ ಇನ್ನು ಅಥವಾ ನಮಗೆ ಸಿಗಲಿಕ್ಕೆ ಇನ್ನು ಇಲ್ಲ ಅಂತ ಹೇಳ್ತಾ ಇದ್ದೇನೆ. ಸಿಬ್ಬಂದಿಗಳ ಸಹಕಾರ ಬೇಕು. ಆಡಳಿತ ಮಂಡಳಿ ಹೇಳ್ಬೋದಷ್ಟೇ, ಆದರೆ ಇಲ್ಲಿ ಸಿಬ್ಬಂದಿಗಳು ಸಹಕಾರ ನೀಡಿದರೆ ಅಥವಾ ನಮ್ಮ ವ್ಯವಹಾರಗಳನ್ನು ಸರಿಯಾದ ರೀತಿಯಲ್ಲಿ ಮುನ್ನಡೆಸಿಕೊಂಡು ಹೋದರೆ ಮಾತ್ರ ನಮ್ಮ ಸಂಸ್ಥೆ ಇನ್ನೂ ಹೆಚ್ಚಿನ ಹೆಚ್ಚಿನ ಲಾಭದಲ್ಲಿ ಹೋಗಿ ಸದಸ್ಯರಿಗೆ ಕೂಡ ಡಿವಿಡೆಂಡ್ ಸಿಗುವ ಹಾಗೆ ಆಗ್ತದೆ ಅಂತ ಹೇಳ್ತಾ, ಈಗ ಈ ಮಹೇಶ್ವರೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ, ಎಲ್ಲರೂ ಮಾಡೋದಿಲ್ಲ ಅಂತಲ್ಲ, ಒಳ್ಳೆ ಕೆಲಸ, ಅವರ ಹತ್ರ ಎಲ್ಲರೂ ಹೋಗಿ ರಾಶಿ ಬೀಳ್ತಾರೆ ಅಂತ ಎಲ್ಲ ನಡೀತಾ ಇರುವಾಗ ನಮ್ಮ ಸಿಬ್ಬಂದಿಗಳು ಕೂಡ ಸಹಕಾರವನ್ನು ಎಲ್ಲರಿಗೆ ನೀಡುತ್ತಾ ಒಳ್ಳೆ ರೀತಿಯಲ್ಲಿ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅಂತ ಹೇಳಿದ್ರೆ ಸುಮಾರು 7 ಗ್ರಾಮಗಳನ್ನು ಹೊಂದಿದಂಥ ಒಂದು ಸೊಸೈಟಿ. ಅದರಲ್ಲಿ ವಿಶೇಷವಾಗಿ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಬರುವಂಥ ಇವತ್ತು ಏನು ಈ ರೈತಾಪಿ ವರ್ಗ, ಬಹುಶಃ ಅವರಿಗೆ ಏನೇ ಬ್ಯಾಂಕಲ್ಲಿ ವ್ಯವಹಾರ ಮಾಡಲಿಕ್ಕೆ ಅಥವಾ ಹೋಗಿ ಯಾವ ರೀತಿ ಏನೆಲ್ಲ ಮಾಡಬೇಕು ಅನ್ನೋ ಒಂದು ಮಾಹಿತಿ ಇಲ್ಲದಂಥ ಸಂದರ್ಭದಲ್ಲಿ ಇವತ್ತು ಈ ಸೊಸೈಟಿಯಲ್ಲಿ ಇವತ್ತು ನ್ಯಾಷನಲ್ ಬ್ಯಾಂಕು, ಅನೇಕ ಬ್ಯಾಂಕುಗಳಲ್ಲಿ ನಾವು ಇವತ್ತು ಕಂಡಿದ್ದೇವೆ. ಒಂದು ಸೀಮಿತವಾದಂಥ ಅವರ ಏನು ಆ ಟೇಬಲ್ ಆಯಿತು, ಅವರ ವರ್ಕ್ ಆಯಿತು, ಅವರು ಯಾರ ಹತ್ರ ಕೂಡ ಮಾತಾಡೋದಿಲ್ಲ. ಆದರೆ ಈ ಗ್ರಾಮೀಣ ಪ್ರದೇಶದಲ್ಲಿ ಈ ರೈತಾಪಿ ವರ್ಗದವರು ಬಂದಾಗ ಅವರೊಟ್ಟಿಗೆ ಅವರ ಏನು ಕೆಲಸಗಳಿಗೆ ಸ್ಪಂದಿಸಿ ಅವರೊಟ್ಟಿಗೆ ಪೂರಕವಾಗಿ, ಯಾಕಂತ ಹೇಳಿದ್ರೆ ಈಗ ಮಹೇಶ್ ಅವರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಸಬಾಸ್ಟಿನವರು ಹೇಳಿದರು. ಮಹೇಶ್ ಅವರು ಸೀಮಿತವಾಗಿ ಆ ಟೇಬಲಲ್ಲಿ ಏನು ಕೆಲಸ ಮಾಡಬೇಕು ಅದನ್ನು ಮಾಡ್ತಾ ಇರ್ಬೋದು. ಆದರೆ ಯಾರು ಹೊರಗಿಂದ ಬರ್ತಾನೆ, ಯಾರು ಅವನು ಬರ್ತಾನೆ, ಅವನನ್ನು ನೋಡಿ ಅವರನ್ನು ಕರೆದು ಅವರಿಗೆ ಬೇಕಾದಂಥ ಏನೋ ಮಾಹಿತಿ ಕೊಡುವಂಥ ವ್ಯವಸ್ಥೆ ಕೂಡ ಈ ಇಂಥ ಪ್ರಾಥಮಿಕ ಕೃಷಿ ಪತ್ತಿನಲ್ಲಿ ಆಗುವಂಥ ಈ ಸಂದರ್ಭದಲ್ಲಿ ಇವತ್ತು ಸಬಾಸ್ಟಿನವರು ಸುಮಾರು 36 ವರ್ಷ ಇವತ್ತು ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಕೂಡ ಬೇರೆ ಬೇರೆ ಇವತ್ತು ಬಂಡವಾಳದಿಂದ ಶಿರಾಡಿ ಗುಂಡ್ಯದಿಂದ ಹಿಡಿದು ಇವತ್ತು ಆಲಾಂತ್ಯದವರೆಗೆ ಎಲ್ಲ. ಯಾಕೆಂತ ಹೇಳಿದ್ರೆ ನಮ್ಮ ಬ್ರಾಂಚು ಗೋಳಿತೊಟ್ಟಲ್ಲಿದೆ, ಅದೇ ರೀತಿ ಶಿರಾಡಿಯಲ್ಲಿದೆ, ನೆಲ್ಯಾಡಿಯಲ್ಲಿದೆ. ಇಂಥ ಈ ಸಂದರ್ಭದಲ್ಲಿ ಅವರೆಲ್ಲ ಅಂದ್ರೆ ಅಂತ ಹೇಳಿದ್ರೆ ಅವರಿಗೆ ಇಡೀ ಈಗ ಹೇಳಿದಾಗೆ 6,000 ಏನು ನಮ್ಮ ಸದಸ್ಯತ್ವ ಹೊಂದಿದಂಥ ರೈತಾಪಿ ಜನರು ಇಲ್ಲಿದ್ದಾರೆ. ಅವರಿಗೆ ಎಲ್ಲರಿಗೂ ಕೂಡ ಪೂರಕವಾಗಿ ಒಳ್ಳೆಯ ರೀತಿಯಲ್ಲಿ ಸೇವೆಯನ್ನು ಮಾಡಿದ್ದಾರೆ. ಆದರೆ ಅವರ ಇನ್ನೊಂದು ಮುಖ ಅಂತ ಹೇಳಿದ್ರೆ ಇಲ್ಲಿ ಬ್ಯಾಂಕಲ್ಲಿ ಎಷ್ಟು ಕೆಲಸ ಕಾರ್ಯ ಮಾಡ್ತಾರೆ, ಅದೇ ರೀತಿ ಹೊರಗಡೆ ಬೇರೆ ಬೇರೆ ಧಾರ್ಮಿಕ, ಅದೇ ರೀತಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಲ್ಲಿ ಕೂಡ ತೊಡಗಿಸಿಕೊಂಡು ಜನಗಳಿಗೆ ಸೇವೆ ಕೊಡುವಂಥ ಅಥವಾ ಮಾಹಿತಿ ಕೊಡುವಂಥ ಕಾರ್ಯಕ್ರಮಗಳಿದ್ದಾರೆ. ನನಗೆ 60 ವರ್ಷ ನಿಮಗೆ ತುಂಬಿತ ಅಂತ ಕೆಲವರು ಕೇಳ್ತಾ ಇದ್ದಾರೆ ಅಂತ. ಬಹುಶಃ ಅದು ಖಂಡಿತವಾಗಿ ಕೂಡ ಸತ್ಯ. ಅವರ ಮುಖದಲ್ಲಿರುವಂಥ ಲವಲವಿಕೆ ಒಂದು ರೀತಿಯಲ್ಲಿ ಅವರನ್ನು ಕಾಣುವಾಗ ಅವರು ಇನ್ನೂ ಕೂಡ ಈ ಸೇವೆಯಲ್ಲಿ ಇರಬೇಕು ಅಂತ, ಅಂದರೆ ಅವರಿಗೆ ಇನ್ನೂ ಕೂಡ 60 ವರ್ಷ ಆಗಲಿಲ್ಲ ಅಂತ ನಿಟ್ಟಿನಲ್ಲಿ ಅವರ ಒಂದು, ಯಾಕೆಂತೇಳಿದ್ರೆ ಅವರು ನಿರಂತರವಾಗಿ ಇವತ್ತು ಏನು ಇಡೀ ದಿವಸದಲ್ಲಿ ಅಥವಾ ಸುಮಾರು 10, 14 ಗಂಟೆ ಅಥವಾ 10, 12 ಗಂಟೆ ಅವರು ಕೆಲಸ ಕಾರ್ಯಗಳಲ್ಲಿ ತೊಡಗಿರುವಂಥ ವ್ಯಕ್ತಿ. ಆ ರೀತಿಯಲ್ಲಿ ಇವತ್ತು ನಮ್ಮ ಈ ಬ್ಯಾಂಕಿನಿಂದ ನಿವೃತ್ತಿ ಆಗ್ತಾ ಇದ್ದಾರೆ. ಯಾಕಂತೇಳಿದ್ರೆ 60 ವರ್ಷ ಆದಾಗ ಅದು ಎಲ್ಲ ವ್ಯವಸ್ಥೆಯಲ್ಲಿ ಇವತ್ತು ಸರ್ಕಾರಿ ವ್ಯವಸ್ಥೆ ಅಥವಾ ಈ ಸೊಸೈಟಿಗಳಲ್ಲಿ ಕೂಡ ನಿವೃತ್ತಿ ಆಗುವಂಥ ವ್ಯವಸ್ಥೆ ಅದು ಸ್ವಾಭಾವಿಕ. ಆದರೆ ಅವರ ಸೇವೆ ಇನ್ನೂ ಮುಂದೆ ಕೂಡ ನಮ್ಮ ಈ ಬ್ಯಾಂಕಿಗೆ ಮತ್ತು ನಮ್ಮ ಈ ಸಮಾಜಕ್ಕೆ, ಈ ಸುತ್ತಮುತ್ತಲಿನ ಗ್ರಾಮಕ್ಕೆ ಕೂಡ ಸಿಗಬೇಕು.
ಒಬ್ಬ ಸಹಕಾರಿ ಸಂಘದ ಸಿಬ್ಬಂದಿಯಾಗಿ ಕೂಡ ಅವರ ಕೆಲಸ ಏನುಂಟು ಅದನ್ನು ಕರೆಕ್ಟಾಗಿ ನಿರ್ವಹಿಸ್ತಾರೆ. ಅದರ ಜೊತೆಗೆ ಸಮಾಜ ಸೇವೆಯಲ್ಲಿ ಕೂಡ ತೊಡಗಿಸಿಕೊಂಡು ಅವರ ವಿಶೇಷ ಏನು ಅಂತ ಹೇಳಿದ್ರೆ, ಸಿ.ಜೆ. ಸೆಬೆಸ್ಟಿನ್ ಅವರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಕೆಲಸ ಮಾಡಲಿ, ಅದೇ ರೀತಿ ಹಾಲುತ್ಪಾದಕರ ಮಹಿಳಾ ಸಹಕಾರಿ ಸಂಘದವರಿಗೆ ಒಬ್ಬ ಸಹಕಾರಿಯಾಗಿದ್ದುಕೊಂಡು ಸಹಕಾರ ಕೊಟ್ಟರು ಕೂಡ ಅವರು ಎಲ್ಲಿ ಅವರು ಅಂತ ಕೇಳುವಾಗ ಗುರುತಿಸಿಕೊಂಡದ್ದು ಕೃಷಿ ಪತ್ತಿನ ಸಹಕಾರಿ ಸಂಘದ ಅವರು ಸಿಬ್ಬಂದಿ ಅಂತೇಳಿ. ಅದು ನಮಗೆ ಕೂಡ ಹೆಮ್ಮೆ. ಆದ ಕಾರಣ ಒಳ್ಳೆಯ ಒಂದು ಸೆಬೆಸ್ಟಿನ್ ಅವರೇ, ನೀವು ಈ ಒಂದು ಸಂಸ್ಥೆಯ ಸಿಬ್ಬಂದಿಯಾಗಿ ವಿವಿಧ ಹುದ್ದೆಗಳನ್ನು ಹೊಂದಿ ಒಳ್ಳೆಯ ಒಂದು ಸೇವೆಯನ್ನು ಈ ಸಹಕಾರಿ ಸಂಘಕ್ಕೆ ಕೊಟ್ಟ ಕಾರಣ ಇವತ್ತು ಈ ಸಂಸ್ಥೆ ಕೂಡ ಇಷ್ಟು ಅಭಿವೃದ್ಧಿ ಹೊಂದಲಿಕ್ಕೆ ಕಾರಣ ಆಗಿದೆ. ನಿಮ್ಮ ಈ ಒಂದು ನಿವೃತ್ತಿ ಜೀವನ ಅನಿವಾರ್ಯ. ಯಾಕಂತ ಹೇಳಿದ್ರೆ 60 ವರ್ಷ ಆಗುವಾಗ ಅವರ ನಿವೃತ್ತಿ ವೃತ್ತಿಗೆ ಆಗಿರ್ಬೋದು, ಆದರೆ ನಿಮ್ಮ ಮಾತಿನ ಇವತ್ತು ಏನು ಸಹಕಾರ ಭಾವನೆ ಇತ್ತು ಅಂತ ಹೇಳಿದ್ರೆ, ನಾನು ನಿವೃತ್ತಿಯಾಗಿದ್ದರೂ ಕೂಡ CO ವಸೂಲಾತಿಯಲ್ಲಿ ಏನು ಎತ್ತಿದ ಕೈ ಅಂತ ಹೇಳಿದಾರ, ಆ ವಸೂಲಾತಿಗೆ ನನ್ನ ಸೇವೆ ನಾನು ಇದ್ದಷ್ಟು ಸಮಯ ಅರ್ಪಿಸ್ತೇನೆ ಅಂತ ಹೇಳುದು ನಿಮ್ಮದು ಸಮರ್ಪಣಾ ಭಾವನೆ ಅಂತ ಹೇಳುತ್ತಾ, ಇಂತಹ ಸೇವೆಯ ಮನೋಭಾವನೆ ಎಲ್ಲ ಸಿಬ್ಬಂದಿಗಳಿಗೂ ನೀವು ಆದರ್ಶಪ್ರಾಯರಾಗಿದ್ದೀರಿ. ನಿಮ್ಮ ಈ ನಿವೃತ್ತಿ ಜೀವನದಲ್ಲಿ ಆ ದೇವರು ನಿಮಗೆ ಐಶ್ವರ್ಯ, ಆರೋಗ್ಯ, ಸೌಭಾಗ್ಯವನ್ನು ಕೊಟ್ಟು ನಿಮ್ಮ ಕುಟುಂಬ ಕೂಡ ಒಳ್ಳೆಯ ದೇವರ ಆಶೀರ್ವಾದ ಇರಲಿ, ಸುಖ ಸಂತೋಷ ನಿಮ್ಮ ಬಾಳಲ್ಲಿ ಇರಲಿ ಅಂತ ಹೇಳುತ್ತಾ.